ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 58. ನನ್ನ ಸಾನು ಮುಂದೆ ಅವರೆಲ್ಲ ತೃಣಕ್ಕೆ ಸಮ. ನನಗೆ ಅವಳೇ ಬೇಕು. ಅವಳೊಬ್ಬಳೇ ನನ್ನ ಪಾಲಿಗೆ ಹುಡುಗಿ. ಈ ಜನ್ಮಕ್ಕೆ ಮಾತ್ರ ಅಲ್ಲ, ಏಳೇಳು ಜನ್ಮಕ್ಕೂ ನನಗೆ ಅವಳೇ ಬೇಕು. ನಾನು ಅವಳನ್ನು ಅಷ್ಟೊಂದು ಪ್ರೀತಿಸ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಮೊದಲು ಮತ್ತು ಕೊನೆಯವಳು ಕೂಡ ಸಾನುವೇ ಆಗಿರ್ತಾಳೆ. ನಾನು ಮದುವೆ ಅಂತ ಆದರೆ ಅದು ಅವಳನ್ನೇ. ನಮ್ಮಿಬ್ಬರ ಮದುವೆಗೆ ನಿಮ್ಮ ಒಪ್ಪಿಗೆಗೋಸ್ಕರ ಎಷ್ಟು ವರ್ಷ ಬೇಕಾದರೂ ಕಾಯ್ತೀನಿ. ವೇದಾಂತ್ ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದಾನೆ. ಪ್ಲೀಸ್ ಅಂಕಲ್, ಇಲ್ಲ, ಬೇಡ, ಈ ಮಾತುಗಳನ್ನು ಹೇಳಲೇಬೇಡಿ ಅಂಕಲ್. ನಾನು ಸನ್ನಿಧಿಯನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಅವಳನ್ನು ಕಂಡ್ರೆ ಅಷ್ಟು ಇಷ್ಟ ನನಗೆ. ಯಾವುದೇ ಕಾರಣಕ್ಕೂ ಮಾತ್ರವಲ್ಲ, ಯಾರಿಗೂ ನಾನು ಅವಳನ್ನು ಬಿಟ್ಟುಕೊಡೋಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಜೀವನದಲ್ಲಿ ಮದುವೆ ಅಂತ ಆದರೆ ಅದು ಅವಳನ್ನೇ ಹೊರತು ಇನ್ನಾರನ್ನೂ ಅಲ್ಲ. ಜಯರಾಮ್ ಅವರಿಗೆ ವೇದಾಂತನನ್ನು ಕಂಡ್ರೆ ಒಳ್ಳೆಯ ಅಭಿಪ್ರಾಯವಿತ್ತು. ಸನ್ನಿಧಿಯ ಬಳಿ ಅದನ್ನು ಹೇಳಿಕೊಂಡಿದ್ದರು. ಅವನನ್ನು ಹೊಗಳಿ ಮಾತಾಡಿದ್ದನ್ನು ಅವನು ತನ್ನ ಕಿವಿಯಾರೆ ಕೇಳಿಸಿಕೊಂಡಿದ್ದ. ಆದ್ದರಿಂದ ಅವರಿಂದು ತಮ್ಮಿಬ್ಬರ ಪ್ರೀತಿಯನ್ನು ವಿರೋಧಿಸಬಹುದು ಎಂದು ಅವನು ಅಂದುಕೊಂಡಿರಲಿಲ್ಲ. ಆದರೆ ಈಗ ಅವರಿಬ್ಬರು ಮದುವೆಯಾಗುವುದು ತಮಗೆ ಇಷ್ಟವೇ ಇಲ್ಲ ಎಂಬಂತೆ ಮಾತಾಡುತ್ತಿದ್ದಾರಲ್ಲ, ಅವನಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹೇಗಾದರೂ ಮಾಡಿ ಅವರ ಮನ ಒಲಿಸಿಕೊಳ್ಳಬೇಕು. ಅದಕ್ಕಾಗಿ ಅವನು ಸರ್ವಪ್ರಯತ್ನವನ್ನು ಮಾಡುತ್ತಿದ್ದ. ಅವರಿಬ್ಬರ ಮಧ್ಯೆ ಒಂದು ನಿಮಿಷ ದೀರ್ಘ ಮೌನ ನೆಲೆಸಿತ್ತು. ಬಳಿಕ ವೇದಾಂತ್ ಮಾತನ್ನು ಮುಂದುವರಿಸಿದ. ನೀವಾಗಲೇ ಹೇಳಿದ್ರಲ್ಲ ಅಂಕಲ್, ಶ್ರೀಮಂತರು, ಸುಂದರವಾಗಿರುವ ಹುಡುಗಿಯರು ಬೇಕಾದಷ್ಟು ಸಿಗ್ತಾರೆ ಅಂತ. ನನ್ನ ಸಾನು ಮುಂದೆ ಅವರೆಲ್ಲ ತೃಣಕ್ಕೆ ಸಮ ನನಗೆ. ನನಗೆ ಅವಳೇ ಬೇಕು. ಅವಳೊಬ್ಬಳೇ ನನ್ನ ಪಾಲಿಗೆ ಹುಡುಗಿ. ಈ ಜನ್ಮಕ್ಕೆ ಮಾತ್ರ ಅಲ್ಲ, ಏಳೇಳು ಜನ್ಮಕ್ಕೂ ನನಗೆ ಅವಳೇ ಬೇಕು. ನಾನವಳನ್ನು ಅಷ್ಟೊಂದು ಪ್ರೀತಿಸ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಮೊದಲು ಎಂಟ್ರಿ ಪಡೆದಿರುವ ಹುಡುಗಿ ಸನ್ನಿಧಿ, ಕೊನೆಯವಳು ಕೂಡ ಅವಳೇ ಆಗಿರ್ತಾಳೆ. ಯಾವುದೇ ಕಾರಣಕ್ಕೂ ನಾನು ಅವಳನ್ನು ಬಿಡಲ್ಲ. ನಾನು ಮದುವೆ ಅಂತ ಆದರೆ ಅದು ಅವಳನ್ನೇ. ಅದಕ್ಕೋಸ್ಕರ ಎಷ್ಟು ವರ್ಷ ಬೇಕಾದರೂ ಕಾಯ್ತೀನಿ. ನಿಮ್ಮ ಒಪ್ಪಿಗೆ ಸಿಗುವವರೆಗೂ ಕಾಯ್ತೀನಿ. ಆದರೆ ಅವಳನ್ನು ಮರೆತು ಬದುಕೋಕೆ ನನ್ನಿಂದ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಪ್ಲೀಸ್ ಅಂಕಲ್, ದೊಡ್ಡ ಮನಸ್ಸು ಮಾಡಿ ನೀವು ಒಪ್ಕೊಂಡ್ರೆ ನಾನು ಸುಖವಾಗಿರ್ತೀನಿ. ನಿಮ್ಮ ಮಗಳು ಸಂತೋಷವಾಗಿರ್ತಾಳೆ. ಇಲ್ಲದೇ ಇದ್ದರೆ ಇಬ್ಬರ ಜೀವನವೂ ಚೆನ್ನಾಗಿರಲ್ಲ, ಹಾಳಾಗಿ ಹೋಗುತ್ತೆ. ಪ್ಲೀಸ್ ಅಂಕಲ್, ಒಂದೇ ಒಂದ್ಸಲ ಯೋಚನೆ ಮಾಡಿ. ಅವನು ಪರಿಪರಿಯಾಗಿ ಜಯರಾಮ್ ಅವರ ಬಳಿ ಬೇಡಿಕೊಳ್ಳುತ್ತಿದ್ದ. ಜಯರಾಮ್ ಅವರಿಗೆ ಏನೆಂದು ಹೇಳಬೇಕೆಂದು ತೋಚುತ್ತಿಲ್ಲ. ಅವರು ಮೌನ ವಹಿಸಿದ್ದರು. ಅವನು ಮಾತು ಮುಂದುವರಿಸಿದ. ಅಂಕಲ್, ಒಬ್ಬ ವ್ಯಕ್ತಿಯನ್ನು ಬೇಡ ಅಂತ ಹೇಳಬೇಕು ಅಂದರೆ ಆ ವ್ಯಕ್ತಿಯಲ್ಲಿ ಏನಾದರೂ ಕುಂದು ಕೊರತೆ, ದೋಷ ಅಥವಾ ಕೆಟ್ಟ ಗುಣಗಳು ಏನಾದರೂ ಇರಬೇಕು. ಆವಾಗಿಂದ ನೀವೇ ಎರಡೆರಡು ಬಾರಿ ಹೇಳಿದ್ದೀರಾ, ನಿನ್ನಲ್ಲಿ ಅಂತಹ ಯಾವ ಕೆಟ್ಟ ಗುಣವೂ ಇಲ್ಲ, ನೀನು ಯೋಗ್ಯ ವ್ಯಕ್ತಿ ಅಂತ. ಆದರೂ ನಿಮ್ಮ ಮಗಳನ್ನು ಪಡ್ಕೊಳ್ಳುವ ಯೋಗ್ಯತೆ ನನಗಿಲ್ಲ ಅಂತಾನ ನೀವು ಅವಳನ್ನು ಮರೆತು ಬಿಡು ಅಂತ ನನ್ನ ಹತ್ರ ಹೇಳ್ತಾ ಇರೋದು? ಅವಳಿಂದ ದೂರ ಹೋಗು ಅಂತ ಹೇಳ್ತಾ ಇರೋದು? ಅಥವಾ ನಾನು ಶ್ರೀಮಂತನಾಗಿ ಹುಟ್ಟಿದ್ದೇ ನನ್ನ ತಪ್ಪಾ? ಇಲ್ಲಾಂದರೆ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿ, ಬಿಲ್ಡರ್ ಆಗಿರೋ ವಿಶ್ವನಾಥ್ ಮತ್ತು ಕುಸುಮಾ ದಂಪತಿಯ ಮಗನಾಗಿ ಜನಿಸಿರೋದೇ ನನ್ನ ತಪ್ಪಾ? ಅಂಕಲ್, ನೀವೇ ಹೇಳಿ, ನಾನು ನಿಮ್ಮ ಮಗಳು ಸನ್ನಿಧಿಯನ್ನು ಮದುವೆ ಆಗಬೇಕು ಅಂದರೆ ಏನು ಮಾಡಬೇಕು ಹೇಳಿ, ಅದನ್ನೇ ನಾನು ಮಾಡ್ತೀನಿ. ಹಾಗಂತ ಹೆತ್ತ ತಂದೆ ತಾಯಿಯನ್ನು ಬದಲಾಯಿಸೋಕೆ ನನಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅನ್ನೋದು ನಿಮಗೂ ಗೊತ್ತು ಅಲ್ವಾ ಅಂಕಲ್?
ನಂಗೆ ನಮ್ಮಪ್ಪ ಅಮ್ಮನನ್ನ ಬಿಟ್ಟು ಬರೋಕಾಗಲ್ಲ. ಆದ್ರೆ ಅವರ ಆಸ್ತಿ ಅಂತಸ್ತನ್ನ ಬಿಟ್ಟು ಬರಬಹುದು. ಆಗ ನಿಮ್ಗೂ ನಮ್ಗೂ ಶ್ರೀಮಂತ ಬಡವ ಎಂಬ ಭೇದ ಭಾವನೇ ಇರಲ್ಲ. ನಮ್ಮಪ್ಪನ ಆಸ್ತಿ ಅಂತಸ್ತು ಎಲ್ಲವನ್ನ ಬಿಟ್ಟು ಬಂದು ನಿಮ್ಮ ಮಗಳನ್ನ ಮದುವೆ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೂ ನಾನು ರೆಡಿಯಾಗಿದ್ದೀನಿ. ನಂಗೆ ನನ್ನ ಸಾನುಗಿಂತ ಹೆಚ್ಚಿನದು ಬೇರೆ ಯಾವುದೂ ಇಲ್ಲ. ಯಾವ ದುಡ್ಡು ಆಸ್ತಿ ಯಾವುದೂ ಬೇಡ. ನಾನು ಕೂಡ ನಿಮ್ಮಗಳ ಹಾಗೆ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬದುಕೋಕೆ ಆಸೆ ಪಡ್ತೀನಿ. ಆಗ್ಲಾದರೂ ನೀವು ನಿಮ್ಮ ಮಗಳನ್ನು ನನಗೆ ಕೊಡ್ತೀರಾ? ಅಥವಾ ಆಗ್ಲೂ ನಿಮ್ಮ ಮಗಳು ಸನ್ನಿಧಿಯನ್ನು ಪಡೆದುಕೊಳ್ಳುವ ಯೋಗ್ಯತೆ ನನಗಿಲ್ಲ ಅಂತ ಅನ್ಸುತ್ತಾ? ನಮ್ಮಪ್ಪ ಬೇರೆಯವರಿಗೆ ಮೋಸ ಮಾಡಿ ದುಡ್ಡು ಸಂಪಾದನೆ ಮಾಡಿರಬಹುದು. ಆದರೆ ನಿಜ ಹೇಳ್ತೀನಿ ಅಂಕಲ್, ನಾನು ಯಾವ ಒಬ್ಬ ವ್ಯಕ್ತಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ. ನನಗೆ ಬುದ್ಧಿ ಬಂದಾಗಿನಿಂದ ನ್ಯಾಯಯುತವಾಗಿ ಜೀವನ ಮಾಡಿಕೊಂಡು ಬಂದಿದ್ದೀನಿ. ನನ್ನಲ್ಲಿ ಏನಾದರೂ ಕುಂದು ಕೊರತೆ ಇದ್ದರೆ ಅದನ್ನು ಹೇಳಿ ಅಂಕಲ್, ನಾನು ತಿದ್ಕೋತೀನಿ. ತಿದ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ, ಖಂಡಿತ ತಿದ್ಕೋತೀನಿ. ಪ್ಲೀಸ್ ಹೇಳಿ ಅಂಕಲ್, ನಿಮ್ಮ ಮಗಳನ್ನು ಪಡ್ಕೋಬೇಕು ಅಂದರೆ ನಾನು ಏನು ಮಾಡಬೇಕು ಹೇಳಿ. ನಾನು ಈಗಲೇ ಈ ಕ್ಷಣನೇ ಆ ಕೆಲಸ ಮಾಡೋಕೆ ರೆಡಿಯಾಗಿದ್ದೀನಿ. ಪ್ಲೀಸ್ ಅಂಕಲ್, ಇಲ್ಲ ಅಂತ ಮಾತ್ರ ಹೇಳಬೇಡಿ. ಅವನು ಜಯರಾಮ್ ಅವರನ್ನು ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದ. ಅವನ ಬೇಡಿಕೆಗೆ ಎಂತಹ ಕಲ್ಲು ಬಂಡೆಯಾದರೂ ಕರಗುತ್ತಿತ್ತು. ಆದರೆ ಅವನ ಮುಂದೆ ಇದ್ದವರು ಜಯರಾಮ್. ಸಾಮಾನ್ಯವಾಗಿ ಅತ್ಯಂತ ಕಠಿಣ ಎನ್ನುವುದನ್ನು ವಜ್ರಕ್ಕೆ ಹೋಲಿಸುತ್ತಾರೆ. ಆ ವಜ್ರಕ್ಕಿಂತಲೂ ಕಠಿಣವಾಗಿತ್ತು ಜಯರಾಮ್ ಅವರ ಮನಸ್ಸು. ಅವನ ವಿನಮ್ರ ಬೇಡಿಕೆಗಳಿಗೆ ಅವರು ಕರಗಲೇ ಇಲ್ಲ. ಅವನು ತನ್ನನ್ನು ಬಿಡುವುದಿಲ್ಲ ಎಂದು ಅವರಿಗೆ ಮನವರಿಕೆಯಾಗಿತ್ತು. ಆದರೂ ಅವರಿಗೆ ಉತ್ತರ ಹೇಳಲೇಬೇಕಾಗಿತ್ತಲ್ಲ, ಅದಕ್ಕಾಗಿ ಹೇಳಿದರು. ನೋಡು ವೇದಾಂತ್, ನೀನು ಈಗ ಎಷ್ಟು ವಾದ ಮಾಡಿದ್ರೂ ಅಷ್ಟೇ, ನಿಮ್ಮಿಬ್ಬರ ಮದುವೆ ಈ ಜನ್ಮದಲ್ಲಿ ಸಾಧ್ಯವೇ ಇಲ್ಲ. ಹೆಚ್ಚಿನ ವಾದ ಬೇಡ. ಮಾತಾಡ್ತಾ ಹೋದರೆ ಅದು ನಾಳೆ ಬೆಳಗಾದರೂ ಮುಗಿಯಲ್ಲ. ನನ್ನ ಮಗಳನ್ನು ನಾನು ನಿಂಗೆ ಕೊಡಲ್ಲ. ಯಾಕೆ ಏನು ಅಂತ ಕಾರಣ ಕೇಳಬೇಡ. ಅದನ್ನು ಇಲ್ಲಿ ಈಗ ಹೇಳಿದರೆ ನಿಂಗೆ ಅವಮಾನ ಆಗಬಹುದು. ನೀನು ಒಳ್ಳೆ ಹುಡುಗ, ನಿಂಗೆ ಅವಮಾನ ಮಾಡೋಕೆ ಖಂಡಿತವಾಗ್ಲೂ ನಂಗಿಷ್ಟ ಇಲ್ಲ. ನಿಂಗೆ ಕೈ ಮುಗಿದು ಕೇಳ್ಕೋತೀನಿ, ಪ್ಲೀಸ್ ನೀನು ಇಲ್ಲಿಂದ ಹೊರಡು. ಜಯರಾಮ್ ಅವರು ವೇದಾಂತ್ ಬಳಿ ಹೇಳಿದರು. ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ನೀವೇ ನನ್ನ ಹತ್ರ ಇಷ್ಟು ನಿಷ್ಠುರವಾಗಿ ನಡ್ಕೋತಿದ್ದೀರಲ್ಲ ಅಂಕಲ್, ಪ್ಲೀಸ್ ಅಂಕಲ್, ನಾನು ನಿಮ್ಮ ಮಗಳನ್ನು ಪ್ರೀತಿಸ್ತೀನಿ. ನನ್ನಿಂದ ಅವಳನ್ನು ದೂರ ಮಾಡಬೇಡಿ ಅಂಕಲ್. ನಂಗೊತ್ತಿದೆ ನಿಮ್ಮ ಮಾತು ಮೀರಿ ಅವಳು ನನ್ನ ಹತ್ರ ಬರಲ್ಲ ಅಂತ. ನಿಮ್ಮ ಮೇಲೆ ಅವಳಿಗೆ ಅಷ್ಟು ಗೌರವ ಇದೆ. ಅದಕ್ಕೇನೆ ಅಂಕಲ್ ನಿಮ್ಮನ್ನು ಕೇಳ್ಕೋತಿರೋದು, ಪ್ಲೀಸ್ ಅಂಕಲ್. ವೇದಾಂತ್ ಮತ್ತೆ ಗೋಗರೆದರು. ಎಷ್ಟೇ ಬೇಡಿಕೊಂಡರೂ ಜಯರಾಮ್ ಅವರ ಮನಸ್ಸು ಕರಗಿರಲಿಲ್ಲ. ಮಾಡಿದ ನಿರ್ಧಾರಕ್ಕೆ ಗಟ್ಟಿಯಾಗಿ ಅಂಟಿಕೊಂಡಿದ್ದರು ಜಯರಾಮ್. ಅವರದು ಅಚಲವಾದ ನಿರ್ಧಾರ. ವೇದಾಂತ್ ಸನ್ನಿಧಿಯಿಂದ ದೂರವಿರಬೇಕು. ಮತ್ತೊಮ್ಮೆ ಅವಳನ್ನು ಭೇಟಿಯಾಗಬಾರದು. ಯಾವುದೇ ರೀತಿಯಲ್ಲಿ ಅವಳೊಂದಿಗೆ ಸಂಪರ್ಕ ಇಟ್ಟುಕೊಳ್ಳಬಾರದು. ಅವಳನ್ನು ಸಂಪೂರ್ಣವಾಗಿ ಮರೆತು ಬಿಡಬೇಕು. ಇಂತಹ ವಿರೋಧವನ್ನು ನಿರೀಕ್ಷಿಸದೇ ಇದ್ದವನು ಕಂಗಾಲಾಗಿ ಹೋಗಿದ್ದ. ತಲೆ ಕೆಟ್ಟಂತಾಗಿದ್ದಿರಬೇಕು. ಹಠಕ್ಕೆ ಬಿದ್ದವನಂತೆ ಮತ್ತೆ ಮತ್ತೆ ಜಯರಾಮ್ ಬಳಿ ಗೋಗರೆಯುತ್ತಲೇ ಇದ್ದ ವೇದಾಂತ್. ಆದರೆ ಅವರ ನಿರ್ಧಾರದಲ್ಲಿ ಸಡಿಲಿಕೆ ಆಗಿರಲಿಲ್ಲ. ವೇದಾಂತ್ ತೀವ್ರವಾಗಿ ಹತಾಶನಾಗಿದ್ದ. ಪ್ಲೀಸ್ ಅಂಕಲ್, ಒಂದ್ಸಲ ಸಾನೂನ ಕರೀರಿ, ಅವಳೇನು ಅಂತಾಳೋ ಕೇಳ್ನೋಡಿ. ಕೊನೆಯದಾಗಿ ಮತ್ತೊಂದು ಬೇಡಿಕೆ ಮುಂದಿಟ್ಟಿದ್ದ ಅದಕ್ಕೂ ಅವರು ನಿರಾಕರಿಸಿದ್ದರು. ಬೇಡಪ್ಪ, ಅದರ ಅಗತ್ಯ ಇಲ್ಲ. ಅವಳು ನನ್ನ ಮಗಳು. ನಾನೇನೇ ಹೇಳಿದ್ರೂ ಏನೇ ಮಾಡಿದ್ರೂ ಅದು ಅವಳ ಒಳ್ಳೆಯದಕ್ಕೆ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಮಾತು ಮೀರಿ ಅವಳು ನಡ್ಕೊಳ್ಳಲ್ಲ. ತುಂಬ ಶಿಸ್ತಿನಿಂದ ಬೆಳೆಸಿದ್ದೀವಿ. ನಾನವಳನ್ನ ಬುದ್ಧಿ ಹೇಳಿ ಸರಿದಾರಿಗೆ ತರ್ತೀನಿ. ನೀನಿನ್ನು ನಿಮ್ಮ ಮನೆಗೆ ಹೊರಡು. ಮನಸ್ಸಲ್ಲಿ ಯಾವುದೇ ಕಹಿ ಭಾವನೆ ಇಟ್ಕೋಬೇಡ. ನಾನು ಹೇಳ್ತಿರೋದು ನಿನ್ನ ಒಳ್ಳೆಯದಕ್ಕೆ. ಈಗ ನಿಂಗೆ ನಿರಾಶೆ ಆಗಿರಬಹುದು, ಆದರೆ ಮುಂದೊಂದು ದಿನ ಇದೇ ಸರಿ ಅಂತ ನಿಂಗೂ ಅನಿಸುತ್ತೆ ನೋಡು. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ನನಗೆ ಖಂಡಿತವಾಗ್ಲೂ ನಿನ್ನ ಮೇಲೆ ಕೋಪ ಇಲ್ಲ. ನೀನು ಒಳ್ಳೆಯ ಹುಡುಗ ಅಂತ ಗೊತ್ತಿದೆ. ನಾನು ಈ ಸಂಬಂಧ ಬೇಡ ಅಂತಿರೋದಕ್ಕೆ ಕಾರಣ ನೀನು ಅಯೋಗ್ಯ ಅಂತ ಅಲ್ಲ. ನೀನು ನಮಗಿಂತ ಮೇಲಿನವನು, ನಮ್ಮ ಯೋಗ್ಯತೆಗೆ ಮೀರಿದವನು ಅಂತ. ನಿನ್ನಂತಹ ಶ್ರೀಮಂತನನ್ನ ಅಳಿಯನನ್ನಾಗಿ ಮಾಡೋ ಅವಕಾಶ ಸಿಕ್ತು ಅಂತ ಹಿಂದೆ ಮುಂದೆ ನೋಡದೆ ಆಕಾಶಕ್ಕೆ ಏಣಿ ಹಾಕಬಾರ್ದು ಅನ್ನೋದು ನನ್ನ ಪಾಲಿಸಿ. ನಮ್ಮ ಪರಿಧಿಯಲ್ಲಿ ನಾವು ಬದುಕಬೇಕು. ಹಾಗೆ ಇನ್ನೊಂದು ಮಾತು, ವಿಷಯ ನಮ್ಮೊಳಗೆ ಇರಲಿ, ನಿಮ್ಮ ತಂದೆವರೆಗೂ ಹೋಗೋದು ಬೇಡ. ಅವರ ಕಿವಿಗೇನಾದರೂ ಈ ಮಾತು ಬಿದ್ದರೆ ಈ ವಿಷಯ ಇದಕ್ಕಿಂತ ಗಂಭೀರವಾಗಿ ನಿಮ್ಮಪ್ಪ ಎಂತಹ ಕೆಲಸ ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕಾಗಿ ನಿಂಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಹೇಳಿದ್ದು ಅರ್ಥ ಆಯ್ತಲ್ವಾ? ಇನ್ನು ಹೊರಡು. ಜಯಂತಿಗಾಗಲಿ ಸನ್ನಿಧಿಗಾಗಲಿ ಉಸಿರೆತ್ತುವ ಅವಕಾಶವೇ ಅಲ್ಲಿ ಇರಲಿಲ್ಲ. ಜಯರಾಮ್ ಒಬ್ಬರೇ ಸನ್ನಿಧಿಯ ಭವಿಷ್ಯವನ್ನು ನಿರ್ಧರಿಸಿಬಿಟ್ಟಿದ್ದರು. ತಂದೆಯ ನಿರ್ಧಾರ ತಾಯಿಗೆ ಸರಿಕಂಡಿತೋ ಇಲ್ಲವೋ, ಅವರು ಕೊಂಚ ಅಯೋಮಯ ಸ್ಥಿತಿಯಲ್ಲಿದ್ದಂತಿದ್ದರು. ಹುಡುಗ ಒಳ್ಳೆಯವನು, ಆದರೆ ಅವನ ತಂದೆಯನ್ನು ನೆನೆಸಿಕೊಂಡಾಗ ಜಯಂತಿಯವರಿಗೆ ಭಯವಾಗುತ್ತಿತ್ತು. ಗೊಂದಲದಲ್ಲಿದ್ದಂತಿದ್ದರು ಜಯಂತಿ. ಇಷ್ಟಾದರೂ ಸೋಲು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ ವೇದಾಂತ್. ಅವನು ಕೊನೆಯ ಬಾರಿ ಎಂಬಂತೆ, ಅಂಕಲ್, ಸಾನು ಎಲ್ಲಿದ್ದಾಳೆ? ಒಂದೇ ಒಂದು ಬಾರಿ ಅವಳನ್ನು ನೋಡಲೇಬೇಕು, ಅವಳ ಹತ್ತಿರ ಮಾತಾಡಬೇಕು. ಇಲ್ಲ ಅಂತ ಮಾತ್ರ ಹೇಳಬೇಡಿ. ಅದಾದ್ಮೇಲೆ ಒಂದು ನಿಮಿಷ ಕೂಡ ನಾನು ಇಲ್ಲಿ ಇರಲ್ಲ, ಹೊರಟು ಹೋಗ್ತೀನಿ. ಜಯರಾಮ್ ಈಗ ಯೋಚಿಸತೊಡಗಿದ್ದರು. ಅವರ ಮೌನ ಕಂಡು, ಅಂಕಲ್, ಒಂದು ವೇಳೆ ನೀವು ಕೋಪಿಸ್ಕೊಂಡು ಪನಿಷ್ಮೆಂಟ್ ಕೊಡೋ ಹಾಗಿದ್ರೆ ಅದು ನನಗೆ ಕೊಡಬೇಕು, ಸನ್ನಿಧಿಗೆ ಅಲ್ಲ. ದಯವಿಟ್ಟು ಅವಳನ್ನು ಕಾಲೇಜ್ಗೆ ಕಳುಹಿಸಿ ಅವಳ ವಿದ್ಯಾಭ್ಯಾಸವನ್ನು ಹಾಳು ಮಾಡಬೇಡಿ ಅಂಕಲ್. ಅವಳು ಕಾಲೇಜಿಗೆ ಬಂದು ಹೋಗೋಕೆ ನಾನು ಯಾವುದೇ ರೀತಿ ಅಡ್ಡಿ ಮಾಡಲ್ಲ ಅಂಕಲ್. ನಾನು ಆಗ ಕಾಲ್ ಮಾಡಿದಾಗ ಅವಳು ತುಂಬ ಅಳ್ತಾ ಇದ್ಲು ಅಂಕಲ್. ನಮ್ಮ ಅಮ್ಮ ಕೂಡ ಹಳೆಯ ಘಟನೆ ಹೇಳಿ ಸನ್ನಿಧಿ ಈಗ ಹೇಗಿದ್ದಾಳೋ ಗೊತ್ತಿಲ್ಲ, ಅವರ ಮನೆಗೆ ಹೋದ ತಕ್ಷಣ ಅವಳ ಹತ್ತಿರ ಮಾತಾಡಿ ಅವಳು ಹೇಗಿದ್ದಾಳೆ ಅಂತ ತಿಳ್ಕೊಂಡು ಬಳಿಕ ನನಗೊಂದು ಕಾಲ್ ಮಾಡಿ ವಿಷಯ ತಿಳಿಸು ಅಂತ ಹೇಳಿದರು. ಇವತ್ತು ವಿಷಯ ಗೊತ್ತಾದ ಬಳಿಕ ನಮ್ಮಮ್ಮ ಅನ್ನ ಆಹಾರ ಬಿಟ್ಟು ಕೂತ್ಕೊಂಡಿದ್ದಾರೆ, ತುಂಬ ಟೆನ್ಷನ್ನಲ್ಲಿದ್ದಾರೆ. ಒಂದೇ ಒಂದು ಸಲ ನಾನು ಸನ್ನಿಧಿನ ನೋಡಬೇಕು ಅಂಕಲ್, ಅವಳ ಹತ್ತಿರ ಮಾತಾಡಬೇಕು, ಅವಳು ಕ್ಷೇಮವಾಗಿದ್ದಾಳೆ ಅಂತ ತಿಳ್ಕೋಬೇಕು. ಆಗಲೇ ನನ್ನ ಮನಸ್ಸಿಗೆ ಸಮಾಧಾನವಾಗೋದು. ಮಾತ್ರ ಅಲ್ಲ, ನಮ್ಮ ಅಮ್ಮಂಗೂ ತಿಳಿಸಬೇಕು, ಅವರು ನೆಮ್ಮದಿಯಾಗಿರ್ತಾರೆ. ಪ್ಲೀಸ್ ಅಂಕಲ್, ಇಲ್ಲ ಅಂತ ಹೇಳಬೇಡಿ ಎಂದು ಬೇಡಿಕೊಳ್ಳುತ್ತಿದ್ದಾನೆ ವೇದಾಂತ್. ಮನೆಗೆ ಬಂದಾಗಿನಿಂದ ಮಾತುಕತೆ ನಡೆಯುತ್ತಿತ್ತು. ಮನೆಗೆ ಬಂದ ಅತಿಥಿಗೆ ತಿನ್ನಲು ಕುಡಿಯಲು ಏನೂ ಕೊಟ್ಟಿರಲಿಲ್ಲವಲ್ಲ. ಜಯರಾಮ್ ಅವರು ಈಗ ಹೇಳಿದರು, ಸಾನು, ವೇದಾಂತ್ ಬಂದಿದ್ದಾನೆ, ಅವನಿಗೆ ಕುಡಿಯೋಕೆ ಏನಾದರೂ ಮಾಡಿ ತಗೊಂಡು ಬಾ ಎಂದು ಹೇಳಿದಾಗ ಸನ್ನಿಧಿ ತಾನು ನಿಂತಲ್ಲಿಂದ ಅಡುಗೆಮನೆಯತ್ತ ಹೊರಟಿದ್ದಳು. ಜಯಂತಿಯವರು ಕೂಡ ಮಗಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ಅಡುಗೆಮನೆಗೆ ಬಂದಿದ್ದರು. ಸನ್ನಿಧಿ ಎರಡು ಲೋಟ ಹಾರ್ಲಿಕ್ಸ್ ತಯಾರಿಸಿ ತಂದಿದ್ದಳು. ಜಯಂತಿಯವರು ಒಂದು ತಟ್ಟೆಯಲ್ಲಿ ಚಕ್ಕುಲಿ, ಕೋಡುಬಳೆ ಹಾಕಿ ತಂದರು. ಜಯಂತಿಯವರಿಗೆ ಒಳಗೊಳಗೇ ಭಯವಿತ್ತು. ಮಗಳು ಅವನ ಮುಂದೆ ಹೋದಾಗ ಅವನೇನಾದರೂ ಅನುಚಿತವಾಗಿ ವರ್ತಿಸಿದರೆ? ಅವನು ಬಿಸಿ ರಕ್ತದ ತರುಣ. ಪತಿ ಸ್ವಲ್ಪ ಸ್ಥೂಲಕಾಯದವರಾದರೂ ಅವನಷ್ಟು ಬಲಶಾಲಿಯಲ್ಲ. ಒಂದು ವೇಳೆ ಮಗಳನ್ನೇನಾದರೂ ಬಲವಂತದಿಂದ ಕರೆದೊಯ್ದರೆ? ಆದ್ದರಿಂದ ಅಡುಗೆಮನೆಯಲ್ಲಿದ್ದ ಮಗಳಿಗೆ ಅವನು ನಿನ್ನ ಹತ್ತಿರ ಏನು ಹೇಳಿದ್ರೂ ನೀನು ಸುಮ್ಮನೆ ಇದ್ಬಿಡು, ಅವನ ಜೊತೆ ಹೋಗ್ಬೇಡ ಎಂದು ಮತ್ತೊಮ್ಮೆ ತಾಕೀತು ಮಾಡಿ ಬಂದಿದ್ದರು. ಇಷ್ಟು ಹೊತ್ತು ಅಜ್ಞಾತವಾಸ ಅನುಭವಿಸುತ್ತಿದ್ದ ಸನ್ನಿಧಿ ತನ್ನ ಹುಡುಗಿ ತನ್ನ ಕಣ್ಣ ಮುಂದೆ ಬಂದಾಗ ವೇದಾಂತ್ನ ಕಣ್ಣುಗಳು ಅರಳಿದವು. ಅವನು ತದೇಕ ಚಿತ್ತದಿಂದ ಅವಳನ್ನೇ ನೋಡುತ್ತಿದ್ದ. ಏನೋ ಅಪೂರ್ವದ ವಸ್ತು ಒಂದು ತನ್ನ ಮುಂದಿದೆ. ಒಂದು ವೇಳೆ ತಾನು ಕಣ್ಣನ್ನು ಅತ್ತಿತ್ತ ಜರುಗಿಸಿದರೆ ಅವಳೆಲ್ಲಿ ಮಾಯವಾಗಿ ಬಿಡುವಳೋ ಎಂಬಂತೆ ವೇದಾಂತ್ ಅವಳಿಂದ ಕಣ್ಣು ಕೀಳದೆ ಅವಳನ್ನೇ ತನ್ಮಯನಾಗಿ ನೋಡುತ್ತಿದ್ದ. ನೋಡಪ್ಪ, ನನ್ನ ಮಗಳನ್ನ ನೋಡಿದ್ಮೇಲೆ, ಅವಳು ಚೆನ್ನಾಗಿದ್ದಾಳೆ, ಅವಳಿಗೆ ಏನೂ ಆಗಿಲ್ಲ ಅಂತ ಗೊತ್ತಾದ್ಮೇಲೆ ಹೊರಡ್ತೀನಿ ಅಂತ ಹೇಳಿದ್ಯಲ್ಲ, ಆ ನಿನ್ನ ಆಸೆಯನ್ನ ಈಡೇರಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಅಮ್ಮಂಗೂ ಕಾಲ್ ಮಾಡು. ಜಯರಾಮ್ ಅವರು ಅವನ ಬಳಿ ಹೇಳಿದಾಗ ಅವನ ಬಾಯಿಯಿಂದ ಹೊರಟ ಶಬ್ದ ಸಾನು. ಜೇನಿನಲ್ಲಿ ಅದ್ದಿದಷ್ಟೇ ಮಧುರವಾಗಿತ್ತು ಅವನ ಸ್ವರ. ಅವನೆಷ್ಟು ಭಾವುಕನಾಗಿದ್ದನೆಂದರೆ ಅವನ ಕಣ್ಣುಗಳು ತುಂಬಿ ಬಂದಿದ್ದವು. ಗಂಟಲು ಒದ್ದೆಯಾಗಿತ್ತು. ಅವನ ಕಣ್ಣ ನೋಟದಲ್ಲೇ ಅವಳನ್ನು ಮೃದುವಾಗಿ ಸವರುತ್ತಿದ್ದ. ಅವನ ಬಳಿ ಹಾರ್ಲಿಕ್ಸ್ ಲೋಟದೊಂದಿಗೆ ಬಂದ ಸನ್ನಿಧಿ ಅವನ ಮುಖವನ್ನೊಮ್ಮೆ ನೋಡಲು ಇಬ್ಬರ ಕಣ್ಣುಗಳು ಒಂದು ಕ್ಷಣ ಒಂದಾಗಿದ್ದವು. ವೇದಾಂತ್ ತಾಯಿಗೆ ಕರೆ ಮಾಡಿದ್ದ. ಆದರೆ ಅವರು ಕರೆ ಸ್ವೀಕರಿಸಲಿಲ್ಲ. ಅವಳೇ ತಯಾರಿಸಿದ ಹಾರ್ಲಿಕ್ಸ್ ಲೋಟ ಅವನ ಮುಂದೆ ಹಿಡಿದಾಗ ಅವನ ಕೈ ಮುಂದಕ್ಕೆ ಬಂದಿರಲಿಲ್ಲ. ಬದಲಾಗಿ ಅವನು ಅವಳ ಯೋಗಕ್ಷೇಮವನ್ನು ವಿಚಾರಿಸಿದ್ದ. ನೀನ್ ಊಟ ಮಾಡಿ ಯುಗವೇ ಆಯ್ತೇನೋ ಅನ್ನಿಸ್ತಾ ಇದೆ ನಿನ್ನ ಮುಖ ನೋಡ್ದಾಗ. ನಂಗೆ ಕುಡಿಯೋಕೆ ಅಂತ ಮಾಡಿ ತಂದುಕೊಡ್ತಾ ಇದ್ದೀಯಲ್ಲ, ನೀನು ಹಾರ್ಲಿಕ್ಸ್ ಕುಡ್ದೀಯಾ? ಅವನ ಯಾವ ಪ್ರಶ್ನೆಗಳಿಗೂ ಅವಳಿಂದ ಉತ್ತರವೇ ಬಂದಿರಲಿಲ್ಲ. ಸಾನು, ನೀನು ಟೆನ್ಷನ್ ಮಾಡ್ಕೋಬೇಡ. ನನ್ನಿಂದಾಗಿ ಶುರುವಾಗಿರುವ ಪ್ರಾಬ್ಲಮ್ಗಳು ನಾನೇ ಎಲ್ಲ ಸರಿ ಮಾಡ್ತೀನಿ. ಅದಕ್ಕೆ ನಂಗೆ ಸ್ವಲ್ಪ ಕಾಲಾವಕಾಶ ಬೇಕು. ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ನೀನು ನಿನ್ನ ವಿದ್ಯಾಭ್ಯಾಸದತ್ತ ಗಮನಹರಿಸು. ಸಾನು, ನಾನು ಇಲ್ಲಿ ಏನಾದರೂ ತಗೋಬೇಕು ಅಂದರೆ ನೀನು ಕೂಡ ನನ್ನ ಜೊತೆ ತಗೋಬೇಕು. ನೀನು ಹಸಿವಿನಿಂದ ಇರಬೇಕಾದ್ರೆ ನಾನು ಹೊಟ್ಟೆ ತುಂಬಿಸಿಕೊಳ್ಳಲ್ಲ. ಪ್ಲೀಸ್ ಇನ್ನೊಂದು ಲೋಟ ತಗೊಂಡ್ಬಾ ಎಂದವನು ಸನ್ನಿಧಿಯ ಬಳಿ ಹೇಳಿದಾಗ ಏನು ಮಾಡಬೇಕೆಂದು ತೋಚದೆ ಅಲ್ಲೇ ಕುಳಿತಿದ್ದ ತಂದೆಯ ಮುಖದತ್ತ ನೋಡಿದಳು ಸನ್ನಿಧಿ. ಮಗಳು ತಂದೆಯ ಉತ್ತರಕ್ಕಾಗಿ ಕಾಯುತ್ತಿದ್ದಾಳೆ. ಆದರೆ ಅಷ್ಟರಲ್ಲಿ ವೇದಾಂತ್ ತಾನು ಕುಳಿತಲ್ಲಿಂದ ಎದ್ದು ನಿಂತಿದ್ದ. ಈಗ ಜಯರಾಮ್ ಮತ್ತು ಜಯಂತಿಯವರು ತುಸು ಗಾಬರಿಗೊಂಡರು. ಒಂದು ವೇಳೆ ಮಗಳನ್ನು ತನ್ನೊಂದಿಗೆ ಕರೆದೊಯ್ಯುವ ಉದ್ದೇಶದಿಂದಲೇ ಅವನು ಈ ರೀತಿ ಹೇಳಿದ್ದಾನಾ? ತಮ್ಮೆದುರಿಗೆ ತಮ್ಮ ಮಗಳನ್ನು ಹಾರಿಸಿಕೊಂಡು ಹೋಗುತ್ತಾನಾ ವೇದಾಂತ್? ಸನ್ನಿಧಿ ಈಗ ವೇದಾಂತ್ಗೆ ತುಂಬಾ ಸಮೀಪದಲ್ಲಿದ್ದಳು. ಜಯರಾಮ್ ಮತ್ತು ಜಯಂತಿಯವರಿಂದ ದೂರದಲ್ಲಿದ್ದಳು. ಸಮಯ ಸಾಧಿಸಿ ವೇದಾಂತ್ ಮಗಳನ್ನು ಹಾರಿಸಿಕೊಂಡು ಹೋಗುವ ಉದ್ದೇಶದಿಂದಲೇ ಹೀಗೆ ಪ್ಲಾನ್ ಮಾಡಿದ್ದಾನಾ? ಜಯರಾಮ್ ಅವರು ಕೂಡ ಗಾಬರಿಯಿಂದ ಎದ್ದು ನಿಂತರು. ವೀಕ್ಷಕರೇ, ಮುಂದೇನಾಗುತ್ತೆ ಅನ್ನೋ ಕುತೂಹಲ ಇದೆಯಾ? ಹಾಗಾದರೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ನಿರೀಕ್ಷಿಸಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ.